ಹೀಗೆ ರಕ್ತದ ಮಡುವಿನಲ್ಲಿ ಬಿದ್ದಿರುವ ದಂಪತಿಗಳ ಮೃತದೇಹ, ತಂದೆ ತಾಯಿಯ ಜೋಡಿ ಕೊಲೆ ಕಂಡು ಮಗಳು ಸಂಬಂಧಿಕರ ಆಕ್ರಂದನ. ಹಿಂದೆಂದೂ ಕಾಣದ ಡಬ್ಬಲ್ ಮರ್ಡರ್ ಕಂಡು ಶಾಕ್ ಆಗಿ ನಿಂತಿರುವ ಜನರು, ಪ್ರಕರಣದ ಇಂಚಿಂಚು ತನಿಖೆ ನಡೆಸುತ್ತಿರುವ ಪೊಲೀಸರು. ಈ ದೃಶ್ಯಗಳು ಕಂಡುಬಂದಿದ್ದು ಚಿತ್ರದುರ್ಗ ತಾಲೂಕಿನ ಬೊಮ್ಮಕ್ಕನಹಳ್ಳಿ ಗ್ರಾಮದ ಹನುಮಂತಪ್ಪನ ಜಮೀನಿನಲ್ಲಿ. ನಿನ್ನೆ ಸಂಜೆ ಜಮೀನಿಗೆ ತೆರಳಿದ್ದಂತಹ ಗ್ರಾಮದ ಹನುಮಂತಪ್ಪ ಹಾಗೂ ಆತನ ಪತ್ನಿ ತಿಪ್ಪಮ್ಮರನ್ನ ಯಾರೋ ದುಷ್ಕರ್ಮಿಗಳು ಬರ್ಬರವಾಗಿ ಹತ್ಯೆ ಮಾಡಿ ಪರಾರಿಯಾಗಿದ್ದಾರೆ. ಈರುಳ್ಳಿ ಹೊಲಕ್ಕೆ ನೀರು ಕಟ್ಟಲು ತೆರಳಿದ್ದ ಸಂದರ್ಭದಲ್ಲಿ ಈ ಒಂದು ರಕ್ತದ ಕೋಡಿಯಲ್ಲಿ ಬಿದ್ದು ಹೆಣವಾಗಿ ಹೋಗಿದ್ದಾರೆ. ಇದಕ್ಕೆ ಕಾರಣ ಏನಿರಬಹುದು ಅಂತ ವಿಚಾರಿಸಿದ್ರೆ ಯಾರೂ ಊಹಿಸಲಾಗದ ಕೊಲೆಯ ಹಿಂದಿನ ಸತ್ಯವೊಂದು ಬಯಲಾಗಿದೆ. ಕಳೆದ ಒಂದು ವರ್ಷದ ಹಿಂದೆ ತಿಪ್ಪಮ್ಮ ಹನುಮಂತಪ್ಪನ ಪುತ್ರಿ ಹರ್ಷಿತಾರನ್ನ ಸಂಬಂಧಿ ಅದೇ ಗ್ರಾಮದ ಮಂಜುನಾಥ್ ಎಂಬಾತನಿಗೆ ಮದುವೆ ಮಾಡಿದ್ರು. ಅದಾಗಲೇ ಪಿಯುಸಿ ವಿದ್ಯಾಭ್ಯಾಸ ಮಾಡಿದ್ದಂತಹ ಹರ್ಷಿತಾ ಹೊಲ ಮನೆ ಕೆಲಸಕ್ಕೆ ಹೋಗಿಲ್ಲ, ಓದಿನ ಆಸಕ್ತಿ ತೋರುತ್ತಾಳೆ ಅಂತೆಲ್ಲ ಹರ್ಷಿತಾ ಪತಿ ಕೊಲೆ ಆರೋಪಿ ಮಂಜುನಾಥ್ ಖ್ಯಾತೆ ತೆಗೆದಿದ್ದ. ಅದೇ ವಿಚಾರಕ್ಕೆ ಕೊಲೆಯಾಗಿರುವ ದಂಪತಿ ಪುತ್ರಿ ಹರ್ಷಿತಾ ಮೇಲೆ ಪದೇ ಪದೇ ಮಾನಸಿಕ ದೈಹಿಕ ಹಿಂಸೆ ಕೊಡ್ತಿದ್ದ ಎಂಬ ಆರೋಪವೂ ಕೂಡ ಇದೀಗ ಕೇಳಿಬಂದಿದೆ. ಅಂದಿನಿಂದ ತನ್ನ ಮಗಳನ್ನ ಕೊಲೆಯಾಗಿರುವಂತಹ ತಿಪ್ಪಮ್ಮ ತನ್ನ ಮನೆಗೆ ಕರೆದುಕೊಂಡು ಬಂದಿದ್ದರಂತೆ. ಇದೇ ಸೇಡನ್ನಾಗಿಸಿಕೊಂಡಿದ್ದಂತಹ ಹರ್ಷಿತಾ ಪತಿ ಮಂಜುನಾಥ್ ಆಗಾಗ ಕೊಲೆ ಮಾಡುವ ಬೆದರಿಕೆ ಹಾಕ್ತಿದ್ದನಂತೆ. ಅದರಂತೆ ನಿನ್ನೆ ಸಂಜೆ ದಂಪತಿಗಳಿಬ್ಬರು ಜಮೀನಿಗೆ ತೆರಳಿದ್ದನ್ನ ಕಂಡಿದ್ದಂತಹ ಮಂಜುನಾಥ್ ಹಿಂಬಾಲಿಸಿದ್ದ. ಯಾರೂ ಇಲ್ಲದ ಸಮಯ ನೋಡಿ ಇಬ್ಬರನ್ನು ಕೂಡ ಬರ್ಬರವಾಗಿ ಕೊಚ್ಚಿ ಕೊಲೆ ಮಾಡಿದ್ದಾನೆ.
ತಂದೆ ತಾಯಿ ನೆನ್ನೆ ಹೊಲಕ್ಕೆ ಹೋದವ್ರು ವಾಪಸ್ ಬಂದಿಲ್ಲ ಸರ್. ಅವಾಗ ಹಿಂಗಾಗಿದ್ದು ನನಗೆ ತುಂಬ.
ಏನು ಕೊಲೆ ಮಾಡಿದ್ದಾರೆ?
ಹಾಂ ಸರ್,
ಹ್ಞೂ.
ತುಂಬ ಗಾಯ ಆಗ್ಬಿಟ್ಟಿದೆ ಸರ್, ನೋಡೋಕ್ಕಾಗ್ತಿಲ್ಲ,
ಹ್ಞೂ.
ತುಂಬ ನೋವಾಗ್ತಿದೆ.
ಏನಾಗಿದೆ? ಏನು ಮಾಡಿದ್ದಾರೆ? ಯಾರು?
ಸರ್. ನನ್ನ ಗಂಡ, ಅವ್ರ ಮೈದ್ನ ಮತ್ತು ತಂದೆ ಮತ್ತು ಮೈದ್ನನ ಅವ್ರ ಮಾವ ಅವರೇ ಮಾಡಿದ್ದಾರೆ ಸರ್.
ಹಾಂ. ಹಾಂ, ಏನು? ಯಾವ ಕಾರಣಕ್ಕೆ?
ಸರ್, ಹೋದ ವರ್ಷ ಇದೇ ತಿಂಗಳಲ್ಲಿ ನಾನು ಅವ್ರು ನನ್ನ ಹೊಡೆದು ಜಗಳ ಮಾಡ್ಕೊಂಡಿದ್ರು ಸರ್. ಅದಕ್ಕೆ ನಾನು ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದೆ. ಅದು ನಾನು ಓದೋದು ಇಷ್ಟ ಇರಲಿಲ್ಲ ಅಂತ ಮತ್ತೆ ನಾನು ಫೋನ್ ಮಾಡಿದೆ ಸರ್, ಈಗ ಆನ್ಸರ್ ಮಾಡಲ್ಲ ಹಂಗೆ ಹಿಂಗೆ ಅಂತ ಸುಮ್ಮ ಸುಮ್ಮನೆ ಜಗಳ ಮಾಡ್ತಿದ್ದೆ ಸರ್.
ಹ್ಞೂ.
ಹೆಂಗೆ ಚೆನ್ನಾಗಿದ್ರು ಅವ್ರಿಗೊಂಥರ ಸೈಕೋ ಥರ ಆಡ್ತಿದ್ರು ಸರ್.
ಹ್ಞೂ.
ಸೊ ಅವ್ರು ನನಗೆ ಇಷ್ಟ ಸಹಿಸ್ಕೊಳಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಆದ್ರೂ ತುಂಬ ಸಹಿಸ್ಕೊಂಡೆ ಸರ್.
ಹ್ಞೂ.
ನಮ್ಮ ಅಪ್ಪ ಅಮ್ಮನ ಯಾವಾಗಲೂ ಬೈತಾಯಿದ್ರು. ಅಷ್ಟೇ ಅಲ್ಲದೆ ದಿನ ಜಗಳ ಆದಾಗ ನಮ್ಮಮ್ಮ, ನನ್ನ ತಂಗಿ ಎಲ್ಲರ ಮೇಲೂ ಕೈ ಮಾಡಿದರು.
ಹ್ಞೂ.
ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಪದೇ ಪದೇ ಹೀಯಾಳಿಸ್ತಿದ್ರು, ಬೈತಾ ಇದ್ರು ಸರ್, ಬೆದರಿಸ್ತಿದ್ರು. ನೀನು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ಯಾ, ಇರು ನಿನಗೆ ಅಂತ. ಆಮೇಲೆ ಸ್ಟೇಷನಲ್ಲಿ ರಾಜಿ ಆಗಿ ಬಂದಮೇಲೆ ಚೆನ್ನಾಗಿ ನೋಡ್ಕೊಂತೀವಿ ಹಂಗೆ ಕರ್ಕೊಂಡೋಗಿ ಮತ್ತೆ ಅದೇ ಥರನೇ ಹಿಂಸೆ ಕೊಡ್ತಾ ಇದ್ರು ಸರ್.
ಹ್ಞೂ.
ಆದರೆ ಅಮ್ಮ ಸರ್ ಬಿಡು ನೋಡೋಣ ಅಂತ ಸುಮ್ಮನೆ ಆದರು.
ಹಾಗೆ ಒಂದೆರಡು ತಿಂಗಳ ಹಿಂದೆ ತುಂಬ ಜಗಳ ಮಾಡಿ ಹೊಡೆದಿದ್ರು ಸರ್. ತುಂಬ ಸೈಕೋ ಥರ ಆಡ್ತಾರೆ ಪ್ರೈವೇಟ್ ಟೈಮಲ್ಲೆಲ್ಲ. ನಂಗೆ ಸಹಿಸ್ಕೊಳೋದು ತುಂಬ ಕಷ್ಟ ಆಗ್ತಿತ್ತು ಸರ್. ಅದಕ್ಕೆ ಅಮ್ಮ ನನಗೆ ಅಷ್ಟೊಂದು ಹೊಡೆದಿದ್ದೆಲ್ಲ ನೋಡಿ ಬಾ ಅಮ್ಮ ಮನೆಗೆ ಅಂತ ಕರ್ಕೊಂಬಂದಿದ್ರು ಸರ್. ಹೋಗಿ ನೀನು ನಾನು ಮತ್ತೆ ಏನಾದರೂ ಹೊಡೆದಿದ್ದೀನಿ ಅಂತ ಕೇಸು ಕಂಪ್ಲೇಂಟ್ ಅಂತ ಹೋದರೆ ನೀನು ನೋಡು ಏನು ಮಾಡ್ತೀನಿ, ನೀನು ಎಲ್ಲರನ್ನು ಕೊಲೆ ಮಾಡಿ ನಾನು ಜೈಲಿಗೆ ಹೋಗ್ತೀನಿ, ನಾನೇನು ಅದಕ್ಕೂ ಎಸ್ದವನಲ್ಲ ಅಂತೆಲ್ಲ ಪ್ರಾಣ ಬೆದರಿಕೆ ಇಟ್ಟಿದ್ರು ಸರ್.
ಇನ್ನು ಈ ಸಂಬಂಧವಾಗಿ ತನ್ನ ತಂದೆ ತಾಯಿ ಕೊಲೆಗೆ ಪತಿ ಮಂಜುನಾಥ್ ಹಾಗೂ ತಮ್ಮ ರಘು, ತಂದೆ ಚಂದ್ರಪ್ಪ, ರಘು ಮಾವ ಮಲ್ಲಿಕಾರ್ಜುನ್ ಕುಮ್ಮಕ್ಕು ನೀಡಿದ್ದಾಗಿ ಮೃತಳ ಪೋಷಕರು ಆರೋಪಿಸಿದ್ದಾರೆ. ಯಾಕಂದ್ರೆ ಕಳೆದ ವರ್ಷ ಹನುಮಂತಪ್ಪ ಸಂಬಂಧಿಯೊಬ್ಬರ ಜಮೀನು ಉಳುಮೆ ಮಾಡುವ ವಿಚಾರಕ್ಕೆ ಆರೋಪಿ ಮಲ್ಲಿಕಾರ್ಜುನ್ ಜೊತೆ ಗಲಾಟೆ ಮಾಡಿದ್ದರಂತೆ. ಅಷ್ಟೇ ಅಲ್ಲದೆ ಅದಾದ ಬಳಿಕ ಮಂಜುನಾಥ್ನಿಗೆ ಅವರನ್ನ ಕೊಲೆ ಮಾಡಿ ಬಾ ಎಂಬ, ನಾನು ನೋಡಿಕೊಳ್ಳುತ್ತೇನೆ ಎಂಬ ಪ್ರಚೋದನೆಯನ್ನು ಕೂಡ ನೀಡಿದ್ದರಂತೆ. ಅದೇ ಕುಮ್ಮಕ್ಕಿನಿಂದ ಈಗ ಹೆಣ್ಣು ಕೊಟ್ಟ ಅತ್ತೆ ಮಾವನನ್ನ ಕನಿಕರ ಇಲ್ಲದೆ ಕೊಲೆ ಮಾಡಿದ್ದಾನೆ. ಘಟನಾ ಸ್ಥಳಕ್ಕೆ ಚಿತ್ರದುರ್ಗದ ಎಸ್ಪಿ ರಂಜಿತ್ ಕುಮಾರ್ ಬಂಡಾರು ಅವರು ಕೂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಅಷ್ಟೇ ಅಲ್ಲದೆ ಕೂಡಲೇ ಸ್ಥಳಕ್ಕೆ ಶ್ವಾನದಳ, ಬೆರಳಚ್ಚು ತಜ್ಞರನ್ನ ಕರೆಸಿ ಸಾಕ್ಷ್ಯ ಸಂಗ್ರಹ ಕೂಡ ಮಾಡಿದ್ದಾರೆ. ಈ ಕುರಿತು ಹರ್ಷಿತಾ ತುರುನೂರು ಪೊಲೀಸ್ ಠಾಣೆಯಲ್ಲಿ ನಾಲ್ವರ ವಿರುದ್ಧ ದೂರು ನೀಡಿದ್ದಾರೆ. ತಂದೆ ತಾಯಿ ಸಾವಿಗೆ ನ್ಯಾಯ ಕೊಡಿಸಿ ಅಂತ ಮನವಿಯನ್ನ ಮಾಡಿದ್ದಾರೆ. ದೂರನ್ನ ಆಧರಿಸಿರುವಂತಹ ಈಗಾಗಲೇ ಪೊಲೀಸರು ಆರೋಪಿಗಳನ್ನ ಬಂಧನಕ್ಕೆ ಬಲೆ ಬೀಸಿದ್ದಾರೆ.
ಇದು ಘಟನೆ.
ಸರ್, ಕೊಲೆ ಮಾಡಿದ್ದಾರೆ. ಕೊಲೆ ಆಗಿರೋದಂತೂ ಸತ್ಯನೇ. ಅವರು ನಮ್ಮ ಮಾವ, ನಮ್ಮ ಅಕ್ಕ ಇಬ್ಬರು.
ಎಲ್ಲಿ ಆಗಿರೋದು?
ನಮ್ಮ ಹೊಲದಲ್ಲೇ.
ಯಾವ ಊರು ಎಲ್ಲ ಹೇಳಿ.
ಊರು ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ, ಬೊಮ್ಮಕ್ಕನಹಳ್ಳಿ. ಅವರು ಹೊಲದೆ ಸಾಯಂಕಾಲ 4 ಗಂಟೆಗೆ ನೋಡ್ಕೊಂಬರ್ತೀವಿ ಅಂತೇಳಿ ಹೋದಾಗ ಬೇರೆ ಯಾರೂ ಅಲ್ಲ, ನಮ್ಮ ಸಂಬಂಧಿಕರಾಗಿರ್ತಕ್ಕಂಥ ಚಿಕ್ಕಪ್ಪ, ಚಿಕ್ಕಪ್ಪನ ಮಕ್ಕಳು ಮತ್ತು ನಮ್ಮ ತಮ್ಮನ ಹೆಣ್ಣು ಕೊಟ್ಟಿರ್ತಕ್ಕಂಥ ಮಾವ ಮಲ್ಲಿಕಾರ್ಜುನ್ ಅಂತೇಳಿ, ಇವರು ನಾಲ್ಕು ಜನ ಸೇರಿ ಮಾಡಿರ್ತಕ್ಕಂಥ ಕೃತ್ಯ ಇದು.
ಏನು ಮಾಡಿದ್ದಾರೆ?
ಅಟೆಂಪ್ಟ್ ಮರ್ಡರ್ ಮಾಡಿ ಹಾಕಿದ್ದಾರೆ.
ಯಾವ ರೀತಿ?
ಯಾವ ರೀತಿ ಅಂದ್ರೆ ಅದು ಹೇಳಕ್ಕಾಗದಿರೋ ಒಂದು ದುಷ್ಕೃತ್ಯ ಎಸಗಿಬಿಟ್ಟಿದ್ದಾರೆ ಅವರು.
ಏನು ಉದ್ದೇಶ ಏನು?
ಸರ್, ಉದ್ದೇಶ ಅದರಲ್ಲಿ ಏನಿರಲಿಲ್ಲ ಸರ್. ಮುಂಚೆ ಅಂದರೆ ನಮ್ಮ ಅಕ್ಕನ ಮಗಳನ್ನ ನಮ್ಮ ಚಿಕ್ಕಪ್ಪನ ಮಗನಿಗೆ ಕೊಟ್ಟಿದ್ವಿ, ಮದುವೆ ಮಾಡಿದ್ವಿ. ಮದುವೆ ಅವಾಗ ಓದ್ತಾ ಇತ್ತು ಅವರು, ಸೆಕೆಂಡ್ PUC ಮುಗಿದಿತ್ತು. ಚೆನ್ನಾಗಿ ಓದ್ತೀವಿ, ಆಯ್ತು, ಓದಿಸ್ತೀವಿ ಅಂತ ಅವರು ಹೇಳಿದರು. ಮುಂದೆ ನಮಗೂ ಅನುಕೂಲ ಆಗುತ್ತೆ, ನಿಮಗೂ ಅನುಕೂಲ ಆಗುತ್ತೆ ಅಂತೇಳಿ ಆಯಿತು ಮಾಡ್ಕೊಂಡ್ರು. ಮಾಡ್ಕೊಂಡಾದ್ಮೇಲೆ ಅವರೆಲ್ಲ ಓದ್ಸೋಕೆ ಕಳ್ಸಂಗಿಲ್ಲ, ಹೋಗಂಗಿಲ್ಲ ಅಂತೇಳಿ ಇದು ಮಾಡಿದರು. ಹಂಗೆಲ್ಲಪ್ಪ ಅಂತೇಳ್ಬಿಟ್ಟು ಅದನ್ನ ಹೊಡೆದ್ರು ಅವ್ರಿಗೆ, ಹುಡುಗಿಗೆ. ಹೊಡೆದಾದ್ಮೇಲೆ ನಾವು ಒಂದು ಕಂಪ್ಲೇಂಟ್ ಮಾಡಿದೆ. ಅದು ಕಂಪ್ಲೇಂಟ್ ಮಾಡಿದಾಗ ಅವರು ಕರೆಸಿ ಬುದ್ಧಿ ಹೇಳಿ, ಹಿಂಗೆಲ್ಲಪ್ಪ ಹಿಂಗೆ ಓದ್ತೀವಿ ಅನ್ನೋರಿಗೆ ಭರವಸೆ ಕೊಡಬೇಕು, ಚೆನ್ನಾಗಿ ಬೆಂತಲ್ಲಿ ಕಳಿಸು, ನಿನಗೆ ಭರವಸೆ, ನಿನ್ನ ಮನೆಗೆ ಬೆಳಕಾಗುತ್ತೆ ಹೊರತು ಬೇರೆಯವ್ರಿಗೆ ಆಗಲ್ಲ ಅಂತ ಹೇಳಿದ್ರು ಅವರು. ಆಯಿತು ಅಂತೇಳಿ ಒಪ್ಪಿಗೆ ಅಂದು ಅಲ್ಲಿಂದ ಬಂದು ಚೆನ್ನಾಗಿರ್ತೀವಿ ಅಂತ ಹೇಳಿದರು. ಮತ್ತೆ ಇಲ್ಲಿಗೆ ಬಂದಾದಮೇಲೆ, ಓ ನೀವು ಪೊಲೀಸ್ನರಿಗೆ ಕಂಪ್ಲೇಂಟ್ ಕೊಡ್ತೀರಾ, ಪೊಲೀಸ್ನವ್ರು ಹೊಡಿತಾರ ನನಗೇನೋ, ನನ್ನ ಏನು ಮಾಡ್ತಾರ ಪೊಲೀಸ್ನವರು, ಇಲ್ಲ ಒಂದು ಕೊಲೆ ಮಾಡ್ತೀನಿ, ನಾನು ಕೊಲೆ ಮಾಡಿದ್ರೆ ಎಷ್ಟು ನನಗೇನು, ನಮ್ಮ ಮಾವರಿದ್ದಾರೆ, ನನ್ನ ತಮ್ಮ ಇದ್ದಾನೆ, ನಮ್ಮ ಅಪ್ಪ ಇದ್ದಾನೆ, ನನ್ನ ತಮ್ಮನು ಹೆಂಡ್ತಿ ಅವ್ರ ಅಪ್ಪ ಇದ್ದಾನೆ, ಒಂದು ವಾರದಾಗ ಬರ್ತೀನಿ, ತಿಂಗಳೊಳಗೆ ಹೊರಗೆ ಬರ್ತೀನಿ, ನಾನು ಏನು ಮಾಡಿರ ನೀವು ಅನ್ನೋ ಒಂದು ದುರುದ್ದೇಶ, ದುರ ಆಲೋಚನೆ ಇಟ್ಕೊಂಡು ಈ ಕೃತ್ಯಗಳು ಎಸಗಿದ್ದಾರೆ ಸರ್.
ಒಟ್ಟಾರೆ ಹೆಣ್ಣು ಕೊಟ್ಟವರು ತನ್ನ ಕಣ್ಣು ಕೊಟ್ಟಂತೆ ಅನ್ನೋ ಮಾತಿಗೆ ಅಳಿಯ ಮಾಡಿದ್ದ ಅತ್ತೆ ಮಾವನ ಜೋಡಿ ಕೊಲೆಯಿಂದ ಅಳಸಿ ಹೋದಂತಾಗಿದೆ. ತನ್ನ ಪತ್ನಿಯ ಮೇಲಿನ ಸಿಟ್ಟು, ಸಂಬಂಧಿಯ ಜಮೀನು ವಿವಾದ, ಸೇಡಿನ ಸಂಚಿಗೆ ಎರಡು ಜೀವಗಳು ಬಲಿಯಾಗಿದೆ. ತಂದೆ ತಾಯಿಯನ್ನ ಕಳೆದುಕೊಂಡ ಇಬ್ಬರು ಹೆಣ್ಮಕ್ಕಳು ಕೂಡ ಅನಾಥರಾಗಿದ್ದಾರೆ. ನಾಗರಿಕ ಸಮಾಜದಲ್ಲಿ ಇಂಥವರನ್ನ ಕಾನೂನು ಸರಿಯಾಗಿ ಶಿಕ್ಷೆ ನೀಡಬೇಕು ಅನ್ನೋದು ಸಾರ್ವಜನಿಕರ ಒತ್ತಾಯವಾಗಿದೆ.